Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ಇವತ್ತೊಂದು ಸೆನ್ಸೇಷ್ನಲ್ ನ್ಯೂಸ್, ಅಂದರೆ ಇತ್ತೀಚೆಗೆ ತುಂಬ ವೈರಲ್ ಆಗ್ತಿರೋ ಒಂದು ವಿಷಯ, ಒಂದು ಸಬ್ಜೆಕ್ಟನ್ನು ತಂದಿದ್ದೀನಿ. ತುಂಬ ವೈರಲ್ ಆಗ್ತಾ ಇದೆ ಇತ್ತೀಚೆಗೆ, ಎಲ್ಲಿ ನೋಡಿದರೂ ಅದೇ ನ್ಯೂಸು, ಅದೇ ನ್ಯೂಸು, ಅದೇ ನ್ಯೂಸು. ಅದು ಏನಂತ ಹೇಳ್ತೀನಿ ಫಸ್ಟ್. ಅದಕ್ಕಿಂತನೂ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದೀರಾ, ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೋಡೋಣ ಬನ್ನಿ ಅದು ಯಾವ ಸೆನ್ಸೇಷ್ನಲ್ ನ್ಯೂಸ್ ಏನು ಅಂತ. ತುಂಬಾ ವೈರಲ್ ಆಗ್ತಾಯಿದೆ ಇತ್ತೀಚೆಗೆ. ಯಾರು ನೋಡಿದರೂ ವೀಡಿಯೋ ಮಾಡ್ತಾಯಿದ್ದಾರೆ, ಯಾರು ನೋಡಿದರೂ ಆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಅಂದರೆ ತುಂಬ ಆ ಹುಡುಗಿ, ಒಬ್ಬಳು ಹುಡುಗಿ, ಅವಳ ಬಗ್ಗೆನೇ ಚರ್ಚೆ. ಫ್ರೆಂಡ್ಸ್, ಈಗ ಪ್ರಯಾಗ್ರಾಜ್ ಅಂದರೆ ಅಲಹಾಬಾದ್ನ ಪ್ರಯಾಗ್ರಾಜಲ್ಲಿ ಮಹಾಕುಂಭಮೇಳ ನಡೀತಾ ಇದೆಯಲ್ವಾ, ತುಂಬ ಒಳ್ಳೆ ಪುಣ್ಯ ಅದು. ಅಲ್ಲಿ ಆ ನದಿಯಲ್ಲಿ ಸ್ನಾನ ಮಾಡಿದರೆ ತ್ರಿವೇಣಿ ಸಂಗಮ, ಮೂರು ನದಿ ಸೇರುವಂಥದ್ದು ತುಂಬಾ ಒಳ್ಳೆಯದು, ಪಾವನ ಅಂತ ಹೇಳ್ತಾರೆ. ಅಲ್ಲಿ ಸ್ನಾನ ಮಾಡೋದು ಎಲ್ರಿಗೂ ಸಿಗಲ್ಲ. ಎಷ್ಟೋ ಜನ ಹೇಳ್ತಾರೆ, ಅಂದರೆ ನನಗೆ ತಿಳಿದ ಪ್ರಕಾರ 144 ವರ್ಷ ಅಂತಲೂ ಹೇಳ್ತಾರೆ. 12 ವರ್ಷಕ್ಕೆ ಗೊತ್ತು, 12 ವರ್ಷದಲ್ಲಿ ಕುಂಭಮೇಳ ನಡೆಯುತ್ತೆ. 12 ವರ್ಷದ ಹಿಂದೆನೂ ತುಂಬ ಜನ ಅಲ್ಲಿ ಹೋಗಿದ್ದರು ಪ್ರಯಾಗ್ರಾಜದಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ. ಆದರೆ ಇದು 144 ವರ್ಷಕ್ಕೆ ಸಿಗೋದು ಅಂತ ಹೇಳ್ತಾರೆ, ಗೊತ್ತಿಲ್ಲ. ಆದರೆ ಅಲ್ಲಿ ತುಂಬ ಜನ, ಕೋಟ್ಯಾಂತರ ಜನರು ಹೋಗ್ತಾ ಇದ್ದಾರೆ. ಆದರೆ ಏನಾಗುತ್ತೆ, ಯಾರೋ ಒಬ್ಬರು ಒಂದು ಹುಡುಗಿಯಲ್ಲಿ ಒಬ್ಬಳು ಹುಡುಗಿ ಕಾಣಿಸ್ತಾಳೆ, ತುಂಬ ಚೆನ್ನಾಗಿದ್ದಾಳೆ, ತುಂಬ ತುಂಬ ಅಂದರೆ ತುಂಬ ಕಣ್ಣು ತುಂಬ ಚೆನ್ನಾಗಿದೆ, ಹಾಗಿದೆ ಹೀಗಿದೆ ಅಂತ ಒಬ್ಬಳ ಹುಡುಗಿನ ವೀಡಿಯೋನ ವೈರಲ್ ಮಾಡಿಬಿಡ್ತಾರೆ ಯಾರೋ ಒಬ್ಬರು. ಅವಳು ಮೊನಾಲಿಸಾ ಅಂತ ಹುಡುಗಿ, ಈ ಮೂಲತಃ ರಾಜಸ್ಥಾನದ ಬಂಜಾರನ್ ಫ್ಯಾಮಿಲಿ, ಬುಡಕಟ್ಟು ಜನಾಂಗ ಅಂತ ಹೇಳ್ತಾರೆ. ಆದರೆ ಅವ್ರು ಇರೋದು, ಅವ್ರ ಫ್ಯಾಮಿಲಿ ಎಲ್ಲ ಇರೋದು ಇಂದೋರಲ್ಲಿ. ಇಂದೋರಲ್ಲಿಂದ ಅವರು ರುದ್ರಾಕ್ಷಿ ಮಾಲೆಯನ್ನು ಒಂದು ವ್ಯಾಪಾರಕ್ಕೆ ಅಂತ ಅಲ್ಲಿ ಮಹಾಕುಂಭ ಮೇಳಕ್ಕೆ ಹೋಗಿರ್ತಾರೆ. ಆ ಹುಡುಗಿನ ಯಾರೋ ನೋಡ್ತಾರೆ, ಮೊನಾಲಿಸಾ ಅಂತ ಹುಡುಗಿನ. ಆ ವಿಡಿಯೋ ದುನಿಯಾಕ್ಕೆ ಸಬ್ಸೆ ಖೂಬ್ಸೂರತ್ ಆಕೆ ವಾಲಿ ಲಡ್ಕಿ ವೈರಲ್ ಅಂಥೇಳಿ ವಿಡಿಯೋ ಎಲ್ಲಿ ನೋಡಿದ್ರು ವಿಡಿಯೋ ಅದೇ ಬರ್ತಾ ಇರುತ್ತೆ. ದುನಿಯಾಕ್ಕೆ ಖೂಬ್ಸೂರತ್, ತುಂಬಾ ಚೆನ್ನಾಗಿರೋದು ಕಣ್ಣಿನ ಹುಡುಗಿ ಅಂತ, ತುಂಬ ಚೆನ್ನಾಗಿದೆ ಕಣ್ಣು ಅಂತ. ಓಕೆ, ಚೆನ್ನಾಗಿದೆ, ನಾನು ಇಲ್ಲ ಅಂತ ಹೇಳಲ್ಲ, ಒಪ್ಕೊಳ್ತೀನಿ. ತುಂಬ ಚೆನ್ನಾಗಿದೆ ಕಣ್ಣು, ಹಾವಿನ ಕಣ್ಣು ಅಂತ ನನಗನ್ಸುತ್ತೆ, ಹಾವಿನ ಕಣ್ಣು ಥರನೇ ಚೆನ್ನಾಗಿದೆ. ತುಂಬ ವೈರಲ್ ಮಾಡಿಬಿಡ್ತಾರೆ ಆ ಹುಡುಗಿನ, ರಾತೋರಾತು ಅವಳು ವೈರಲ್ ಆಗಿಬಿಡ್ತಾಳೆ. ನೋಡಿ, ಏನಾದರೂ ಒಂದು ವೈರಲ್ ಆಗಬೇಕು ಅಥವಾ ಒಂದು ಫೇಮಸ್ ಆಗಬೇಕು ಅಂದರೆ ಹೆಂಗಾಗ್ಬಿಡುತ್ತಲ್ವ, ಲಕ್ ಅಂದರೆ ಹೇಗೆ. ತುಂಬಾ ಅವಳು ಫೇಮಸ್ ಆಗ್ತಾಳೆ. ಯಾರು ನೋಡಿದ್ರು ಅವಳು ಹಿಂದೆ ವೀಡಿಯೋ ತೆಗೆಯೋಕ್ಕೆ ಅಂತ ಹೋಗ್ತಾರೆ, ವೀಡಿಯೋ ಮಾಡೋಕ್ಕೆ ಅಂತಲೇ ಜನ ಓಡ್ತಾರೆ, ಮೀಡಿಯಾದವರು ಅವರು ಇವರು ಯಾರು ನೋಡಿದ್ರು ವೀಡಿಯೋ ಸೆಲ್ಫಿ ತೆಕ್ಕೊಳ್ಳೋದು ಹಾಗೆ ಹೀಗೆ ಅಂತ ತುಂಬಾ ಅವಳು ವೈರಲ್ ಆಗ್ತಾ ಇದ್ದಾಳೆ ಇತ್ತೀಚೆಗೆ. ಆ ಹುಡುಗಿ ಬಗ್ಗೆನೇ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಹೇಗೆ ಅನಿಸುತ್ತೆ, ಅವಳು ಹೇಗಿದ್ದಾಳೆ ಅಂತ ನೀವು ಕಾಮೆಂಟ್ ಮಾಡಿ. ನಾನೇನು ಅವಳ ಬಗ್ಗೆ ನೆಗೆಟಿವ್ ಆಗಿ ಅಂತೂ ಮಾತಾಡಲ್ಲ. ಚೆನ್ನಾಗಿದ್ದಾಳೆ, ಓಕೆ, ಪರವಾಗಿಲ್ಲ. ಸ್ವಲ್ಪ ಕಲರು ಬ್ಲ್ಯಾಕ್ ಇದ್ರೂ ಚೆನ್ನಾಗಿದ್ದಾಳೆ, ಕಣ್ಣಂತೂ ತುಂಬ ಚೆನ್ನಾಗಿದೆ ನಾನಂತೂ ಹೇಳ್ತೀನಿ.
ನೀವು ನೋಡಿರ್ಬೋದು ಎಲ್ಲ ವೀಡಿಯೋದಲ್ಲಿ, ಈಗ ಸದ್ಯಕ್ಕೆ ತುಂಬ ಟ್ರೆಂಡಿಂಗಲ್ಲೇ ಇದೆ ಅಂತಲೇ ಹೇಳ್ಬೋದು. ಆದರೆ ಪುಣ್ಯ ಸ್ನಾನ ಮಾಡಲಿಕ್ಕೆ ನಮ್ಗೆ ಜೀವನದಲ್ಲಿ ಒಂದು ಸಿಗುತ್ತೋ ಇಲ್ವೋ ಅಂಥ ಒಳ್ಳೆಯ ಒಂದು ಅವಕಾಶ ಮಹಾಕುಂಭದಂಥ ಇದರಲ್ಲಿ ಸ್ನಾನ ಮಾಡೋದು ಎಲ್ರಿಗೂ ಸಿಗೋದಿಲ್ಲ. ಕೋಟ್ಯಾಂತರ ಜನರು ಹೋಗ್ತಾ ಇದ್ದಾರೆ, ಅದು ಯಾರಿಗೆ ಯೋಗ ಇರುತ್ತೆ ಯಾರಿಗಿಲ್ಲ ಗೊತ್ತಿಲ್ಲ. ತುಂಬ ಜನರು ಅಲ್ಲಿ ಹೋಗಿ ಸ್ನಾನ ಮಾಡ್ತಾರೆ ಅಲ್ವಾ.
ನನಗೆ ರವಿಚಂದ್ರನ್ ಅವ್ರದ್ದು ರಾಮಾಚಾರಿ ಫಿಲ್ಮಿಂದ ಹಾಡು ನೆನಪು ಬರ್ತಾ ಇದೆ. ಆದರೆ ನಾನು ಚೆನ್ನಾಗಿ ಹಾಡಲ್ಲ, ಸೊ ನನಗೆ ಹಾಡೋಕ್ಕಾಗಲ್ಲ. ಆದರೂ ಒಂದು ಚುಟುಕು ಹಾಡ್ತೀನಿ, ಯಾರು ಏನು ಅಂದ್ಕೋಬೇಡಿ, ಕಮೆಂಟಲ್ಲಿ ಮತ್ತು ಕೆಟ್ಟದಾಗಿ ಬೈಬೇಡಿ. ನಾನು ಪಾಠ ಓದ್ದಂಗೆ ಓದ್ಬಿಡ್ತೀನಿ ಅಂತ ಮೊದಲೇ ಎಲ್ಲರೂ ಹೇಳ್ತಾರೆ. ಯಾರಿವಳು ಯಾರಿವಳು ಸೂಜಿ ಮಲಿ ಕಣ್ಣವಳು ಅಂತ. ಅಂದರೆ ಅವಳ ಕಣ್ಣು ಚೆನ್ನಾಗಿದೆ, ಆ್ಯಕ್ಚುಲಿ ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅಂದರೆ ಹಾವಿನ ಕಣ್ಣು ಅಂತ ಹೇಳ್ಬೋದು, ಜಿಂಕೆ ಕಣ್ಣು ಅಂತ ಹೇಳ್ಬೋದು, ಮೀನದ ಕಣ್ಣು ಅಂತ ಹೇಳ್ಬೋದು. ಹಾವಿನ ಕಣ್ಣು ಅಂತಲೇ ಕರೆಕ್ಟ್ ಕೂಡುತ್ತೆ ಅವಳು. ನಾನು ತುಂಬ ವೀಡಿಯೋನ ಅವಳದ್ದು ನೋಡಿದೆ, ನ್ಯಾಚುರಲ್ಲಾಗಿ ಇದ್ದ
ಚೆನ್ನಾಗೇ ಇದ್ದಾಳೆ. ಕಣ್ಣು ನಿಜ ಎಲ್ಲರೂ ಹೇಳೋ ಹಾಗೆ ಕಣ್ಣಲ್ಲಿ ಏನೋ ಒಂದು ಮಾದಕತೆ, ಏನೋ ಮೋಹ, ಒಂಥರ ಆಕರ್ಷಣೆಯಾಗಿದೆ ಕಣ್ಣು. ಬ್ಲೂ ಐಸ್ ಅಂತ ಹೇಳ್ತಾರೆ. ಬ್ಲೂ ಐಸ್ಗಿಂತ ಜಾಸ್ತಿ ನನಗನ್ಸುತ್ತೆ ಬ್ರೌನ್ ಕಲರಿಂದಿದೆ. ಬಹಳ ಒಂಥರ ಅಟ್ರ್ಯಾಕ್ಟ್ ಇದೆ ಕಣ್ಣು. ನೋಡಲಿಕ್ಕಂತೂ ಚೆನ್ನಾಗಿದ್ದಾಳೆ, ಪರವಾಗಿಲ್ಲ ಹುಡುಗಿ. ಆದರೆ ಜನ ಎಷ್ಟು ಜನ ಮರುಳು ಜಾತ್ರೆ ಮರುಳು ಅಂತ ಎಷ್ಟು
ಮೊದಲು ಈಗ ಒಂದು 5-6 ವರ್ಷದಿಂದ ನೋಡಿರ್ಬೋದು, ಒಬ್ಬಳನ್ನು ಕಲ್ಕತ್ತಾದ ರೈಲ್ವೆ ಸ್ಟೇಷನ್ನಲ್ಲಿ ಒಬ್ಬಳು ಭಿಕ್ಷುಕಿ ಹಾಡ್ತಾಳಲ್ವ, ತುಂಬ ಚೆನ್ನಾಗಿ ಹಾಡ್ತಾಳೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹಾಡ್ತಿದ್ಲು. ಅವಳು ಹಾಡೋದನ್ನು ಕೇಳಿ ಒಬ್ಬನು ವೀಡಿಯೋ ಮಾಡಿ ಯೂಟ್ಯೂಬಿಗೇನೋ ಬಿಟ್ಬಿಟ್ಟ, ಅದೇನೋ ವೈರಲ್ ಆಯಿತು. ಅವಳನ್ನು ಆಮೇಲೆ ಬಾಲಿವುಡ್ಡಿಗೆ ಕರೆಸಿದ್ರು, ಯಾವುದೋ ಒಂದು ಫಿಲ್ಮಿಗೆ ಬ್ಯಾಕ್ ಸಿಂಗರಾಗಿ ಹಾಡಲಿಕ್ಕೆ ಅಂತ ಹಾಡಿಸಿದ್ರು. ತುಂಬ ಚೆನ್ನಾಗಿ ಹಾಡಿದ್ಲು ಒಂದು ಸಾಂಗನ್ನು. ಎಲ್ಲ ರಿಯಾಲಿಟಿ ಶೋದಲ್ಲಿ ಅವಳೇ ಕಾಣಿಸ್ಕೊಂಡ್ಲು, ಎಲ್ಲಿ ನೋಡಿದ್ರು ಅವಳೇ. ಮ್ಯೂಸಿಕ್ ಡೈರೆಕ್ಟ್ರು ಅವಳನ್ನು ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ಏನಾಯಿತು, ಅವಳಿಗೆ ತುಂಬ ಆ್ಯಟಿಟ್ಯೂಡ್ ಬಂತು, ಘಮೆಂಡಿ ಆಗ್ಬಿಟ್ಲು ಅವಳು. ಒಂದೇ ಒಂದು ಸಾಂಗ್ ಹಾಡಿದ್ದಕ್ಕೆ ತುಂಬ ಅವಳಿಗೆ ಅಹಂಕಾರ ಅಂತ ಬಂದುಬಿಡ್ತು. ಆಮೇಲೆ ಮತ್ತೆ ಎಲ್ಲಿದ್ಲು ಮರಳಿ ಮನೆಗೆ ಅಂತ, ಮತ್ತೆ ಯಾವ ಜಾಗದಲ್ಲಿದ್ಲು ಅದೇ ಜಾಗಕ್ಕೆ ಮತ್ತೆ ಅವಳು ಹೋಗುವಂಗಾಯ್ತು. ಅವಳ ಆ್ಯಟಿಟ್ಯೂಡೇ
ಅವಳ ಕರಿಯರ್ ಹಾಳು ಮಾಡ್ಕೊಂಡಂಗಾಯ್ತು ಅವಳು. ಅವಳ ಹೆಸರು ಹೇಳಲ್ಲ ನಾನು, ಬೇಡ ಅಂತ. ತುಂಬ ಚೆನ್ನಾಗಿ ಒಂದು ಅವಕಾಶನ ಕೊಟ್ಟಿದ್ರು, ಆದರೆ ಅವಳು ಇಟ್ಟುಕೊಳ್ಳಿಲ್ಲ. ಹಾಗಾಗ್ಬಿಡುತ್ತೆ, ಹಾಗಾಗಬಾರ್ದು ಅಂತ.
ಒಬ್ರು ಯಾರೋ ಈ ಥರ ಒಂದೆರಡು ಆಗಿದೆ, ನಾವು ಎಲ್ಲ ಗೊತ್ತಿದೆ, ಎಲ್ರಿಗೂ ಗೊತ್ತಿರ್ಬೋದು. ಸೊ ಈಗ ನಾನು ಈಗ ಹೇಳೋದೇನಂತೆ ಅಂದರೆ, ಅವಳು ಈ ಹುಡುಗಿ ಪಾಪ 16 ವರ್ಷದ ಹುಡುಗಿ ಅಂತೆ, ಇನ್ನೂ ಸ್ಕೂಲು ಕಾಲೇಜ್ ಸ್ಕೂಲಿಗೆ ಹೋಗಿಲ್ಲ ಅವಳು, ಏನೂ ಎಜುಕೇಷನ್ ಅಂತಲೇ ಇಲ್ಲ ಅವಳು. ಪಾಪ ಮೀಡಿಯಾದವ್ರು ಏನೇನೋ ಕ್ವಶನ್ ಕೇಳ್ತಾರೆ, ಅವ್ರ ಕ್ವಶನಿಗೆ ಇವಳಿಗೆ ಹೆಂಗೆ ಆನ್ಸರ್ ಕೊಡಬೇಕು ಅಂತ ಗೊತ್ತಾಗಲ್ಲ. ತುಂಬ ತನಗೆ ತಿಳಿದಿದ್ದನ್ನು ಮಾತಾಡ್ತಾಳೆ ಪಾಪ, ತುಂಬ ಇನ್ನೋಸೆಂಟಾಗಿ ಆನ್ಸರ್ ಕೊಡ್ತಾಳೆ. ನಾನು ವೈರಲ್ ಹೋಗಯ್ಯೂನ ಅಂತ, ವೈರಲ್ ಆಗಿದ್ದೀನಿ ನಾನು ಅಂತ ಹೇಳ್ತಾಳೆ. ಯಾರೋ ಪುಣ್ಯಾತ್ಮ ವೈರಲ್ ಮಾಡಿಬಿಟ್ಟಿದ್ದಾನೆ, ತುಂಬ ಚೆನ್ನಾಗಿರೋ ಕಣ್ಣಿನಂತವಳು ಅಂತ. ಕಣ್ಣು ಚೆನ್ನಾಗಿದೆ, ಬಟ್ಟು ಅಪ್ಸರೆ ಹಾಗೆ ಹೀಗೆ ಹೇಳುವಂಥ ಹಂಗೇನಿಲ್ಲ, ಏನೇನೋ ಹೇಳ್ತಾ ಇದ್ದಾರೆ. ಬಾಲಿವುಡ್ಡಿಗೆ ಬರ್ತಾ ಇದ್ದಾಳೆ ಫಿಲ್ಮಿಗೆ, ಹಾಗೆ ಹಿಂಗೆ ಅಂತ. ಅದೇನು ಇನ್ನೂ ಗೊತ್ತಿಲ್ಲ ನನಗಂತೂ, ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ. ನಾನು ಹೇಳೋದಿಷ್ಟೇ, ಏನಪ್ಪ ಅಂತಂದರೆ ಯಾರನ್ನೇ ಆದರೂ ನೀವು ತುಂಬ ಜಾಸ್ತಿ ಮೇಲೆ ಏರಿಸಬಾರ್ದಲ್ವ. ಯಾರೇ ಆದರೂ ಬಂತು ಪಾಪ ಮೀಡಿಯಾದವರು ಭಾಳ ಅವಳಿಗೀಗ ಇಷ್ಟು ಇದು ಕೊಡ್ತಾ ಇದ್ದಾರಲ್ವ, ಯಾರು ನೋಡಿದ್ರು ಹೋಗೋದು, ಸೆಲ್ಫಿ ತೆಕ್ಕೊಳ್ಳೋದು, ಅವಳು ಕಂಡ್ರೆ ಸಾಕು ಅವಳನ್ನು ಇದು ಮಾಡೋದು, ಅವಳ ಫ್ಯಾಮಿಲಿಗೆಲ್ಲ ತ್ರಾಸು ಕೊಟ್ಟಾಗೆ ಒಂದು ರೀತಿಯಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ ಅವಳಿಗೆ. ಮುಖ ಮುಚ್ಕೊಂಡು ಮಾಸ್ಕ್ ಹಾಕ್ಕೊಂಡು ಹೋಗೋ ಪರಿಸ್ಥಿತಿ ಬರ್ತಾಯಿದೆ. ಆಮೇಲೆ ಅವಳಿಗೆ ಒಂದು ವಾರದಿಂದ ಒಂಚೂರು ವ್ಯಾಪಾರ ಆಗ್ತಾ ಇಲ್ವಂತೆ. ಅವಳು ರುದ್ರಾಕ್ಷಿ ಮಾಲೆನೇ ಯಾರು ಖರೀದಿ ಮಾಡ್ತಾಯಿಲ್ಲ, ಖರೀದಿ ಮಾಡಲಿಕ್ಕೆ ಆಗ್ತಾಯಿಲ್ಲ. ಬರೀ ಮೀಡಿಯಾದವ್ರು ಒಬ್ರು ಆದ ಕೂಡಲೇ ಒಬ್ಬರು ಹೋಗೋದು, ಇಂಟ್ರ್ಯೂ ತೊಗೊಳ್ಳೋದು, ಆಮೇಲೆ ಬ್ಯೂಟಿ ಪಾರ್ಲರಿಗೆ ಹೋಗಿ ಅವಳನ್ನು ಮೇಕ್ ಓವರ್ ಮಾಡಿಸಿದ್ರು, ಮೇಕಪ್ ಎಲ್ಲ ಮಾಡಿಸಿ ಫುಲ್ ಬೇರೆನೇ ಅವಳದ್ದು ರೂಪನೇ ಚೇಂಜ್ ಮಾಡಿಬಿಟ್ರು. ಅವಳದ್ದು ಮೊದಲು ಹೆಂಗಿದ್ಲು, ನ್ಯಾಚುರಲಾಗಿ ಬ್ಲ್ಯಾಕ್ ಕಲರ್ ಇದ್ಲು ಆ್ಯಕ್ಚುಲಿ, ಆದರೆ ಕಣ್ಣು ಚೆನ್ನಾಗಿತ್ತು. ಅದಕ್ಕೆಲ್ಲ ಮೇಕಪ್ ಮಾಡಿ ಫುಲ್ ಅವಳದ್ದು ಇದನ್ನೇ ಚೇಂಜ್ ಮಾಡಿಬಿಟ್ಲು. ಮೇಕಪ್ ಮಾಡ್ಕೊಂಡಾಗ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಬಟ್ ಎಲ್ಲರೂ ಏನಂತಾರೆ, ಐಶ್ವರ್ಯ ರೈಗಿಂತನೂ ಚೆನ್ನಾಗಿದೆ ಕಣ್ಣು, ಐಶ್ವರ್ಯ ರೈ ಕಣ್ಣಿಗಿಂತನೂ ಚೆನ್ನಾಗಿದೆ. ನೋ ವೇ, ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಐಶ್ವರ್ಯ ರೈ ಐಶ್ವರ್ಯ ರಾಯ್ನೇ, ಯಾರು ಐಶ್ವರ್ಯ ರೈಗೆ ಕಂಪೇರ್ ಮಾಡುವಂಥದ್ದು ಅಗತ್ಯನೇ ಇಲ್ಲ. ಐಶ್ವರ್ಯ ರೈ ಜಾಗನ ಕಣ್ಣ, ಅವು ಐಶ್ವರ್ಯ ರೈ ಕಣ್ಣನ್ನು ಯಾರಾದರೂ ಇದು ಮಾಡ್ಲಿಕ್ಕೆ ಕಂಪೇರ್ ಮಾಡ್ಲಿಕ್ಕೆ ಆಗುತ್ತಾ ಹೇಳಿ? ಐಶ್ವರ್ಯ ರೈ ಐಶ್ವರ್ಯ ರೈ ಅಲ್ವಾ? ನೀವೇನಂತೀರ ಹೇಳಿ ಇದಕ್ಕೆ? ಹಾಂ, ಇವಳು ಚೆನ್ನಾಗಿದ್ದಾಳೆ. ಇನ್ನೊಂದು ವಿಷಯ, ಅವಳ ಜೊತೆ ಇನ್ನೊಬ್ಳು ಅವಳು ಚಿಕ್ಕಪ್ಪನ ಮಗಳಂತೆ, ಕಸಿನ್ ಸಿಸ್ಟರ್, ತುಂಬ ಕ್ಯೂಟಾಗಿದ್ದಾಳೆ. ನನಗಂತೂ ಇವಳಿಗಿಂತ ಅವಳು ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಈ ಹುಡುಗಿ ಓಕೆ ಚೆನ್ನಾಗಿದ್ದಾಳೆ, ಕಣ್ಣು ಚೆನ್ನಾಗಿದೆ ಒಪ್ಕೊಳ್ತೀನಿ. ಒಂಥರ ಉದ್ದ ಕಣ್ಣು, ಅದು ಜಿಂಕೆ ಕಣ್ಣು ಅಂತ ಹೇಳ್ತಾರೆ, ಅಥವಾ ಬ್ರೌನಿ ಐಸ್ ಆ್ಯಕ್ಚುಲಿ ಅವಳದ್ದು, ಗ್ರೀನ್ ಬ್ಲೂ ಐಸ್ ಅಲ್ಲ, ಎಲ್ಲ ಬ್ಲೂ ಕಣ್ಣು ಬ್ಲೂ ಕಣ್ಣು ಅಂತ. ಆದರೆ ಆ ಥರ ಸ್ವಲ್ಪ ಚೇಂಜ್. ನನಗಂತೂ ಬ್ರೌನಿ ಕಾಣಿಸ್ತಾ ಇದೆ, ಹಾವಿನ ಕಣ್ಣು ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಇನ್ನು ಅವಳ ಫ್ಯಾಮಿಲಿಯಲ್ಲೇ ಹಾಗಿದ್ದಾರೆ ಅನಿಸುತ್ತೆ. ಯಾಕೆಂದರೆ ಅವಳ ಚಿಕ್ಕಪ್ಪನ ಮಗಳು ಇಶಿಕಾ ಅಂತ ಅವಳ ಹೆಸರು, ಇವಳು ಮೊನಾಲಿಸಾ, ಅವಳು ಇಶಿಕಾ ಅಂತ ಇನ್ನೊಬ್ಳು. ಅವಳಂತೂ ಇವಳಿಗಿಂತನೂ ಕ್ಯೂಟಾಗಿದ್ದಾಳೆ. ಒಂಥರ ಮಾದಕ ಕಣ್ಣು ಅವಳ ಕಣ್ಣು ಗೊತ್ತಾ, ಅವಳು ಇನ್ನೂ ಚೆಂದ.
ಅವಳ ತಂಗಿ ಬೇರೆ ರೀತಿಯಲ್ಲಿ ಚೆನ್ನಾಗಿದ್ದಾಳೆ, ಇವಳು ಒಂಥರ ಚೆನ್ನಾಗಿದ್ದರೆ ಅವಳು ಒಂಥರ ಮೋಹಕವಾಗಿ ಕಣ್ಣೆಲ್ಲ ಮಾದಕವಾಗಿ ಕಾಣಿಸುತ್ತೆ. ಅವಳೇ ಒಂದು ರೀತಿ ಚೆಂದ ಕಾಣಿಸ್ತಾಳೆ, ಇವಳೇ ಒಂಥರ ಚೆನ್ನಾಗಿದ್ದಾಳೆ. ಇಬ್ಬರೂ ಸ್ವಲ್ಪ ಬ್ಲ್ಯಾಕ್ ಇದ್ರೂ ಅಟ್ರಾಕ್ಷನ್ ಇದೆ ಫೇಸಲ್ಲಿ, ಚೆನ್ನಾಗೇ ಇದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ.
ಕಸಿನ್ ಸಿಸ್ಟರ್ ಅವಳು.
ಆದರೆ ಅವಳು ಕ್ಯೂಟಾಗಿದ್ದಾಳೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ ನೋಡಿ. ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿದ್ದಾಳೆ ಅಲ್ವಾ. ಇಬ್ಬರು ಒಂದೊಂದು ರೀತಿಯಲ್ಲಿ ಚೆನ್ನಾಗೇ ಕಾಣಿಸ್ತಾರೆ.
ನೀವೇನಾದರೂ ಅಂಥ ವಿಡಿಯೋ ನೋಡಿದ್ದೀರಾ, ಇಬ್ಬರನ್ನು ನೋಡಿದ್ದೀರಾ, ಈ ಮೊನಾಲಿಸಾ ಹುಡುಗಿ ನೀವು ನೋಡಿದ್ದೀರಾ ಅಂದರೆ ಕಾಮೆಂಟ್ ಹಾಕಿ ಹೇಗಿದೆ ಅಂತ. ಮತ್ತು ಅವಳು ಹೆಂಗಿದ್ದಾಳೆ ಅಥವಾ ಹುಡುಗಿ.
ಅದು ಮಾದಕ ಕಣ್ಣು ಅವಳು ತಂಗಿದು, ಒಂಥರ ಚೆನ್ನಾಗೇ ಇದ್ದಾರೆ ಅಲ್ವಾ. ಅಂದರೆ ಕಲರಲ್ಲಿ ಏನಿದೆ ಹೇಳಿ, ಕಲರ್ ಏನು ಹೇಗೆ ಇದ್ರೂ ನೋಡ್ಲಿಕ್ಕಂತೂ ಇಬ್ಬರು ಚೆನ್ನಾಗೇ ಇದ್ದಾರೆ. ನಾನು ಅವರು ಲುಕ್ ಮೇಲೆ ಏನೂ ಹೇಳ್ತಾ ಇಲ್ಲ, ಚೆನ್ನಾಗಿದ್ದಾರೆ ಅಂತಲೇ ನಾನು ಹೇಳ್ತೀನಿ. ಬಟ್ ಮೀಡಿಯಾದವರು ಅಥವಾ ಯಾರೋ ವೀಡಿಯೋ ಮಾಡ್ತಾರಲ್ಲ, ಅವರೆಲ್ಲ ತುಂಬಾ ಅಟ್ಟಕ್ಕೇರಿಸ್ಬಿಡ್ತಾರೆ. ಬೇಜಾರು ಅನಿಸುತ್ತೆ. ಈ ರಾತೋರಾತು ವೈರಲ್ ಮಾಡಿಬಿಡ್ತಾರೆ. ಆಮೇಲೆ
ನನಗನ್ಸಿದ ಪ್ರಕಾರ ಅವಳ ತಂಗಿ ಇನ್ನೂ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಅವಳ ಕಣ್ಣು ಇನ್ನೂ ಮಾದಕ ಕಣ್ಣು, ತುಂಬಾ ಚೆನ್ನಾಗಿದೆ. ಇಬ್ಬರೂ ಚೆನ್ನಾಗಿದ್ರು ಇಬ್ಬರ ಕಣ್ಣು ಮಾತ್ರ ನಾನು ಚೆನ್ನಾಗಿದೆ ಅಂತ ಹೇಳ್ತೀನಿ. ದಯವಿಟ್ಟು ಐಶ್ವರ್ಯ ರಾಯಿಗೆಲ್ಲ ಹೋಲಿಸ್ಬೇಡಿ. ಐಶ್ವರ್ಯ ರಾಯ್ ಐಶ್ವರ್ಯ ರಾಯ್ನೇ ನನ್ನ ಪ್ರಕಾರ. ಇನ್ನೂ ಒಂದು, ಮೀಡಿಯಾದವರಂತೂ ಭಾಳ ಅವಳನ್ನು, ಅವಳ ಫ್ಯಾಮಿಲಿನ ಭಾಳ ಇದು ಮಾಡಿಬಿಟ್ರು. ಬಾಲಿವುಡ್ಡಿಗೆ ಬರ್ತೀಯಾ ನೀನು ಚಾನ್ಸ್ ಸಿಕ್ಕಿದ್ರೆ? ಅವಳಿಗೆ ಏನು ಪಾಪ ಅದ್ರ ಬಗ್ಗೆ ಏನೂ ಅಷ್ಟು ನಾಲೆಜೇ ಇಲ್ಲ. ಅವಳಿಗೆ ತುಂಬ ಕಾಟ ಕೊಟ್ಟರು. 1 ರೂಪಾಯಿ ನನಗೆ ವ್ಯಾಪಾರ ಆಗ್ತಾಯಿಲ್ಲ, ಇದೇ ಥರ ಮಾಡ್ತಾ ಇದ್ದಾರೆ ಬಂದು ಅಂತ ತುಂಬ ಬೇಜಾರು ಮಾಡಿಕೊಂಡು ಮುಖ ಮುಚ್ಕೊಂಡು ಓಡಾಡ್ತಾಯಿದ್ಲು. ಆಮೇಲೆ ಏನೋ ಊರಿಗೆ ಅವಳು ಇಂದೋರಿಗೆ ಹೋದ್ಲು ವಾಪಸ್ಸು ಅಂತೆಲ್ಲ ನ್ಯೂಸ್ ಇದೆ. ನಾನೇನು ನೋಡಿಲ್ಲ, ನನಗೆ ಐಡಿಯಾ ಇಲ್ಲ. ಬಟ್ ಈ ಥರ ಯಾರೂ ಮಾಡಬಾರ್ದಲ್ವ? ಯಾವುದೇ ಒಂದು ಚೆನ್ನಾಗಿರೋ ಹುಡುಗಿ ಕಂಡ್ರೆ ತುಂಬಾ ಮಾಡಿ ಅವರು ಈಗ ನೋಡಿ ಅವಳನ್ನು ಮಾತಾಡಿಸ್ಲಿಕ್ಕೆ ಅಂತ ಮೀಡಿಯಾದವರು ಕಂಡು ಕಂಡವರೆಲ್ಲ ಹೋಗ್ತಾ ಇದ್ದಾರೆ. ಬಟ್ ಅವಳಿಂದ ಒಂದು, ಅವಳ ಹತ್ರದ ಒಂದು ಆ ರುದ್ರಾಕ್ಷಿ ಮಾಲೆನ ಖರೀದಿ ಮಾಡಿದರೆ ಏನಾಗುತ್ತೆ? ಅಟ್ಲೀಸ್ಟ್ ಅವಳಿಗೂ ಹೆಲ್ಪ್ ಆಗಲ್ವಾ? ಅವಳ ಫ್ಯಾಮಿಲಿಗೆ ಹೆಲ್ಪ್ ಆಗಲ್ವಾ? ಅವರೇನೋ ಒಂದು ತಮ್ಮದು ಒಂದು ಬಿಸ್ನೆಸ್ ಒಂದು ಇದೊಂದು ಟೈಮ್ನಲ್ಲಿ ವ್ಯಾಪಾರ ಮಾಡ್ಕೊಳ್ಳೋಕ್ಕೆ ಒಂದು ತಿಂಗಳ ಅಂತ ಬಂದಿರ್ತಾರೆ. ಏನೂ ವ್ಯಾಪಾರನೇ ಆಗಿಲ್ಲ ಅಂದರೆ ಅವಳಿಗೆ ಎಷ್ಟು ಬೇಜಾರು ಮಾಡ್ಕೋತಾ ಇದ್ಲು ಅವಳು. ಆ ಥರ ಮಾಡೋಕ್ಕಿಂತ ಒಂದೊಂದು ಖರೀದಿ ಮಾಡಿ. ನೀವು ಏನೇನೋ 108 ಪ್ರಶ್ನೆ ಕೇಳಿ ತಲೆ ತಿಂತೀರಾ. ನೀ ಹಾಗೆ ಮಾಡ್ತೀಯಾ, ನೀ ಎಷ್ಟು ವರ್ಷ, ನೀನು ಏನು ಓದಿದ್ದೀಯಾ, ನಿನ್ನ ಊರು ಯಾವುದು, ನೀನು ಬಾಲಿವುಡ್ ಮೂವಿಗೆ ಬರ್ತೀಯಾ, ಅದು ಇದು ತುಂಬ ಕ್ವಶನ್ ಕೇಳ್ತೀರಾ. ಅದ್ರ ಬದಲು ಇಷ್ಟೆಲ್ಲ ಅವಳು ಟೈಮ್ ವೇಸ್ಟ್ ಮಾಡ್ತೀರಾ. ಅಟ್ಲೀಸ್ಟ್ ಒಂದು ರುದ್ರಾಕ್ಷಿ ಮಾಲೆಯನ್ನು ಖರೀದಿ ಮಾಡಿದರೆ ಅವಳಿಗೂ ಹೆಲ್ಪ್ ಆಗಲ್ವಾ? ಅವಳು ಇಂಟ್ರ್ಯೂ ಕೊಟ್ಟು ಇಷ್ಟೆಲ್ಲ ಹೊತ್ತು ನಿಮ್ಮ ಜೊತೆ ನಿಂತ್ಕೊಂಡು ಮಾತಾಡಿರ್ತಾಳೆ. ಅಟ್ಲೀಸ್ಟ್ ಅವಳಿಗೆ ಫೇಮಸ್ ಆಗಬೇಕು ಅಂತ ಇಲ್ಲ, ಅವಳಿಗೆ ಫೇಮಸ್ಸಿಂದಕ್ಕಿಂತ ಜಾಸ್ತಿ ಅವಳ ಜೀವನ ಅವರಿಗೆಲ್ಲ ಬೇಕಾಗಿರುತ್ತೆ. ಜೀವನಕ್ಕೆ ಏನೋ ಒಂದು ಆಧಾರ ಆಗಿರುತ್ತೆ, ಅದಕ್ಕೆ ಅಂತ ಅವ್ರು ಬರ್ತಾರೆ ಬಿಸ್ನೆಸ್ಸಿಗೆ ಅಂತ. ಆ ಥರ ಮಾಡೋದು ಬದಲು ಅಟ್ಲೀಸ್ಟ್ ನೀವೊಂದು ಸರನ ಖರೀದಿ ಮಾಡಿ, ಅದು ಏನೋ ಅವಳಿಗೊಂದು ಹೆಲ್ಪ್ ಆಗುತ್ತೆ, ಅವ್ರ ಮನೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಫ್ರೆಂಡ್ಸ್. ಇದಕ್ಕೆ ನೀವೇನಂತೀರಾ?
ಯಾರು ಅವ್ರ ಫ್ಯಾಮಿಲಿಗೆ ಸುಮ್ಮನೆ ತೊಂದರೆ ಕೊಡಬೇಡಿ, ಹೋಗಿ ಮಾತಾಡಿಸಿ ಮಾತಾಡಿಸಿ. ಅದ್ರ ತುಂಬ ಚೆನ್ನಾಗಿದ್ದಾರೆ. ನಾನು ಹೇಳೋದಷ್ಟೇ, ಕಣ್ಣಂತೂ ತುಂಬಾ ಕ್ಯೂಟಾಗಿದೆ. ಇಬ್ಬರ ಕಣ್ಣು ಹಾಗೆ ಚೆನ್ನಾಗಿದೆ, ಅವ್ರ ಫ್ಯಾಮಿಲಿ ಕಣ್ಣು ಎಲ್ಲರ ಕಣ್ಣು ಹಾಗೆ ತುಂಬ ಚೆನ್ನಾಗಿದೆ, ಇಲ್ಲ ಅಂತ ಹೇಳಿ.
ಬ್ರೌನಿ ಐಸ್ ಅಂತ ಹೇಳ್ಬೋದು, ಹಾವಿನ ಕಣ್ಣು ಅಂತಲೇ ನಾವು ಅಂದ್ಕೋಬೋದು. ಚೆನ್ನಾಗಿತ್ತು, ಕಣ್ಣು ಚೆನ್ನಾಗಿದೆ. ಆಮೇಲೆ ಇನ್ನೊಬ್ಳು ಅವಳ ತಂಗಿನೂ ಹಾಗೆ ಇದ್ದಾಳೆ, ತುಂಬ ಚೆನ್ನಾಗಿದ್ದಾಳೆ. ಆಮೇಲೆ ಜೊತೆಲಿರೋರು ಫ್ಯಾಮಿಲಿ ಎಲ್ಲರೂ ಕಣ್ಣು ಹಾಗೆ ಇದೆ. ಒಂಥರ ಫ್ಯಾಮಿಲಿ ಅದು ಗಾಡ್ ಗಿಫ್ಟ್ ಇರ್ಬೋದೇನೋ, ಅದಕ್ಕೆ ತುಂಬ ಚೆನ್ನಾಗಿದೆ ಕಣ್ಣು. ಪಾಪ ಸಣ್ಣ ಹುಡುಗಿ, ಈಗ ಇನ್ನೂ 16 ವರ್ಷ ಅಂದರೆ ಏನು ತಿಳಿಯುತ್ತೆ ಹೇಳಿ? ಅಂಥವರಿಗೆ ಯಾರೂ ಅವ್ರ ಲೈಫನ್ನು ಹಾಳು ಮಾಡದೇ ಇದ್ದಂಗೆ ಇರಲಿ ಅಂತ. ಅಂದರೆ ಸುಮ್ಮನೆ ಎಲ್ಲರೂ ಹೋಗಿ ಹೋಗಿ ಮಾತಾಡ್ಸೋದು, ಅವ್ರ ಜೀವನನೇ ಹಾಳು ಮಾಡೋದು ಬದಲು ಸ್ವಲ್ಪ ಯೋಚನೆ ಮಾಡಬೇಕು. ಮಹಾಕುಂಭ ಎಷ್ಟೋ ವರ್ಷಕ್ಕೆ ಒಂದ್ಸರಿ ಬರೋದು, ಪುಣ್ಯ ಮಾಡ್ಕೊಳ್ಳಿಕ್ಕೆ ಅಂತ ಅಲ್ಲಿ ಹೋಗೋ ಬದಲು ಜನ ಮರಳೋ ಜಾತ್ರೆ ಮರಳೋ ಅಂತ ಯಾವುದೋ ಒಂದು ಹುಡುಗಿ ಯಾರ್ದೋ ಹಿಂದೆ ಬೀಳ್ತಾರಲ್ಲ ಜನ, ನಿಜವಾಗ್ಲೂ ಜನ ಮರಳೋ ಜಾತ್ರೆ ಮರಳೋ ಅಂತ ಜನರು ಹುಚ್ಚ ಅಲ್ವಾ?
ಒಂದು ಸ್ನಾನ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದೆ, ಅಲ್ಲಿ ಹೋಗಿದ್ದೀರಾ, ಪುಣ್ಯ ಮಾಡ್ಕೊಳ್ಳೋ ಬದಲು ಅಷ್ಟು ಒಳ್ಳೆಯ ಅವಕಾಶ ಸಿಕ್ಕಿದಾಗ ಹೋಗಿ ಅವಳನ್ನು ಮಾತಾಡಿಸ್ಲಿಕ್ಕೆ ಅಂತ ಹೋಗಿ, ಬಟ್ ಅವಳಿಗೆ ತೊಂದರೆ ಕೊಡಬೇಡಿ ಅಂತ ನನ್ನ ಒಂದು ವಿನಂತಿ. ನಾನೇನು ತುಂಬ ದೊಡ್ಡವಳಲ್ಲ ಅದೆಲ್ಲ ಹೇಳಲಿಕ್ಕೆ. ಬಟ್ ಇಲ್ಲಿಗೆ ನಾನು ನನ್ನ ವೀಡಿಯೋನ ಮುಗಿಸ್ತೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಫ್ರೆಂಡ್ಸ್, ತಪ್ಪಾದರೆ ಕ್ಷಮಿಸಿ. Thank you friends, ಇಲ್ಲಿವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ತುಂಬ ತುಂಬ thank you.
First time ಬಂದವರಾದರೆ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋ.